ನಮಸ್ಕಾರ ವೀಕ್ಷಕರೇ, SHREE NEWS ಕನ್ನಡಗೆ ಸ್ವಾಗತ. ನಾನು ಅಶ್ವಿನಿ.
ಅದನ್ನು ಕೈಯಾಗಿ ತಗೋಬಾರ್ದು, ಕಾನೂನು ಕೈಯಾಗಿ ತಗೋಬಾರ್ದು. ಸುಮ್ ಕೂತೀವಿ. ರೈತರು ಶೀಘ್ರದಲ್ಲೇ ಹೋರಾಟ ಮಾಡಿ ನೀವು ರೊಕ್ಕ ಕೊಡ್ಲಿಕ್ಕೆ ಇದ್ದ ಕಾವಲಿ ಮುಚ್ಚಿ ಬಿಡ್ತೀವಿ ನಾವು. ಮುಚ್ಚಿ ನೀವೇನು ಕಾವಲಿಗೆ ನೀರಿಲ್ಲ, ಏನೂ ಇಲ್ಲ ಮತ್ತು ಹೊಲನೂ ಇಲ್ಲ.
ಕಾವಲಿಗೂ ನೀರಿಲ್ರಿ.
ಅದಕ್ಕೆ ಶೀಘ್ರದಲ್ಲೇ ನಾವು ಮುತುವರ್ಜಿ ವಹಿಸಿ ನಾವು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ವಿನಂತಿ ಮಾಡ್ಕೊಂಡೇವಿ ಹಾಗೂ ಶಾಸಕರ ಬಳಿ, ಉಸ್ತುವಾರಿ ಮಿನಿಸ್ಟರಲ್ಲಿ, ಎಲ್ಲ ಮಂತ್ರಿಗಳಲ್ಲಿ ನಾವು ವಿನಂತಿ ಮಾಡ್ತೀವಿ. ಇವತ್ತು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಸಹ ವಿನಂತಿ ಮಾಡ್ಕೊಂಡು ಶೀಘ್ರದಲ್ಲೇ ನಮ್ಮ ರೈತರಿಗೆ, ಕಾವಲಿ ಇರುವಂಥ ರೈತರಿಗೆ ಶೀಘ್ರದಲ್ಲೇ ಹಣ ಬಿಡುಗಡೆ ಮಾಡಬೇಕಂತ ತಮ್ಮಲ್ಲಿ ವಿನಂತಿಯನ್ನ ಮಾಡ್ಕೊಳ್ತಾ ಇದ್ದೀವಿ.
ಈಗ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಮಾಡೋದು ಏನಪ್ಪಾ ಅಂತಂದ್ರ, ಈ ಸರ್ಕಾರದವರು ಈಗಾಗಲೇ ಹೇಳಿದ್ರು ವಕೀಲರು ಅನಿಲ್ ಗೌಡ್ರು, ಏನಪ್ಪಾ ಅಂದ್ರ ಎನ್ಎ ಮಾಡಿದ ಪ್ಲಾಟ್ಗಳಿಗೆ 10 ಕೋಟಿ 20 ಕೋಟಿ ಮಾಡ್ಯಾರ. ಅಂತವ್ರು ಯಾರ್ಯಾರು ಏನೇನ್ ಕೋಟಿ ಮಾಡ್ಯಾರ ಅಂತೊಬ್ರು ಬಿಡ್ರಿ, ಪೆಂಡಿಂಗ್ ಇಡ್ರಿ, ಅವ್ ಕೋಟಿಗಾರ ಹಾಕ್ರಿ, ಏನಾರ ಮಾಡ್ರಿ. ಇವ್ ಸಣ್ಣ ರೈತರು ಏನದಾರ 50 ಲಕ್ಷ 20 ಲಕ್ಷ 70 ಲಕ್ಷ ಹಿಂಗ್ 1 ಕೋಟಿ ಆದ್ರ ಅಂತ ರೈತರಿಗಾರ ನೀವು ಹಣ ಕೊಟ್ರ ಅವರ ಜೀವನವನ್ನ ಅವರ ಬದುಕನ್ನ ಸ್ವಾರ್ಥಕ ಮಾಡ್ದಂಗ ಆಕದ. ಯಾಕಂದ್ರ ಈಗ ಅನೇಕ 10-11 ವರ್ಷಗಳಿಂದ ಭೂಮಿ ಕಳೆದುಕೊಂಡಂತ ರೈತರು ಇನ್ನೇನಪ್ಪಾ ಅಂದ್ರೆ ಏನ್ ಆತ್ಮಹತ್ಯೆ ಮಾಡ್ಕೊಳ್ಳೋದು ಒಂದೇ ಒಂದು ದಾರಿ ಉಳ್ದದ.
ಆಗ್ಯಾವ್ರಿ, ಅವು ಆಗ್ಯಾವ, ಅವು ಆಗ್ಯಾವ.
ಅದಕ್ಕ ತಾವೆಲ್ಲ ಜಿಲ್ಲಾಧಿಕಾರಿಗಳ ಮುಖಾಂತರ ಮತ್ತು ನೀವು ಉಪಮುಖ್ಯಮಂತ್ರಿಗಳ ಪರವಾಗಿ ತಮಗ ಮನವಿಯನ್ನು ಮಾಡ್ತೇವೆ. ಅದಕ್ಕೆ ನಾವು ಹೆಚ್ಚಿನ ಮುತುವರ್ಜಿ ವಹಿಸಿ ನಮ್ಮ ಸರ್ಕಾರ ಎಚ್ಚೆತ್ತುಕೊಳ್ಬೇಕಂತ ತಮ್ಮಲ್ಲಿ ಮನವಿಯನ್ನು ಮಾಡ್ತೇವೆ.
ವಿಷಯ ಭೂ ಸ್ವಾಧೀನ ಕುರಿತು ಮಾನ್ಯ ನೀರಾವರಿ ಸಚಿವರಿಗೆ ನ್ಯಾಯಾಲಯದ ಆದೇಶದ ಪ್ರಕಾರ ಪರಿಹಾರ ಹಣ ಬಿಡುಗಡೆ ಮಾಡುವ ಕುರಿತು. ಮಾನ್ಯರೇ, ನಾವು ಬಿಜಾಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ಕುದುರಿ ಸಾಲವಾಡಗಿ ಗ್ರಾಮದ ಹಾಗೂ ಸುತ್ತಮುತ್ತಲಿನ ರೈತರು ಬರ್ಕೊಡುವ ವಿನಂತಿ ಅರ್ಜಿ ಏನೆಂದರೆ, ನಮ್ಮ ಜಮೀನುಗಳು ಕೃಷ್ಣಾ ಭಾಗ್ಯ ಜಲ ನಿಗಮ ಆಲಿಮಟ್ಟಿ ಮುಳವಾಡ ಏತ ನೀರಾವರಿಯಲ್ಲಿ 2016ನೇ ಇಸ್ವಿಯಲ್ಲಿ ಭೂ ಸ್ವಾಧೀನವಾಗಿದ್ದು, ಮುಂದೆ ನ್ಯಾಯಾಲಯದಲ್ಲಿ ಪ್ರತಿ ಗುಂಟೆ ಜಮೀನಿಗೆ 29,000 ರೂಪಾಯಿ ನ್ಯಾಯಾಲಯದಲ್ಲಿ 2021ರಲ್ಲಿ ಆದೇಶ ಮಾಡಿತ್ತು ಮತ್ತು ಉಚ್ಚ ನ್ಯಾಯಾಲಯದಲ್ಲಿ ಆದೇಶ ಆಗಿತ್ತು. ಅದರ ಪರಿಹಾರ ಹಣವನ್ನು ಇದುವರೆಗೆ ಯಾವುದೇ ರೀತಿಯಿಂದ ಬಿಡುಗಡೆ ಮಾಡಿಲ್ಲ. ಭೂ ಸ್ವಾಧೀನ ಕಾಯ್ದೆ 2016 ಕೇಂದ್ರದಲ್ಲಿ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಜಾರಿ ಮಾಡಿದ್ದು ಮತ್ತು ಕಾಯ್ದೆಯಲ್ಲಿ ಮಾರುಕಟ್ಟೆ ಬೆಲೆಯನ್ನು ದ್ವಿಗುಣಪಡಿಸಿ ನಂತರ 100 ಸೋಷಿಯಾಲಿಸಿಯಂ ಮತ್ತು 18% ಬಡ್ಡಿ ಪ್ರತಿ ತಿಂಗಳಿಗೆ ಕೊಡಬೇಕಂತ ಕಾನೂನು ಮಾಡಿದ್ದು. ಹಾಗೆ ನಮ್ಮ ಊರಿನ ಜಮೀನುಗಳಿಗೆ ಮಾರುಕಟ್ಟೆ ಬೆಲೆ ಮತ್ತು ಖರೀದಿ ಬೆಲೆ ಪ್ರತಿ ಎಕರೆಗೆ 10ರಿಂದ 15 ಲಕ್ಷದವರೆಗೆ ಮಾರಾಟವಾಗಿದ್ದು, ಭೂ ಸ್ವಾಧೀನ ಕಾಯ್ದೆ 2013ರಲ್ಲಿ ಕಲಂ 26ರಲ್ಲಿ ಅತಿ ಹೆಚ್ಚಿನ ಮಾರುಕಟ್ಟೆ ಬೆಲೆ ಇದ್ದುದನ್ನು ಪರಿಗಣಿಸಿ ಕೊಡಬೇಕೆಂದು ಕಾನೂನು ಇರುತ್ತದೆ. ಅದೇ ಪ್ರಕಾರ ನ್ಯಾಯಾಲಯದ ಆದೇಶ ಮಾಡಿರುತ್ತಾರೆ ಮತ್ತು ಯಾವುದೇ ಪ್ರಕಾರದ ಹಣ ಹೆಚ್ಚು ಆಗಿರುವುದಿಲ್ಲ. ಹಾಗೆ ಕಾನೂನು ಜಾರಿ ಬಂದ 10 ವರ್ಷಗಳೇ ಆಗಿದ್ದು ಇಲ್ಲಿವರೆಗೆ ಯಾವುದೇ ಕ್ರಮ ತೆಗೆದುಕೊಂಡಿರುವುದಿಲ್ಲ. ಈಗ ರಾಜ್ಯದಲ್ಲಿಯೂ ಸಹ ಕಾಂಗ್ರೆಸ್ ಸರ್ಕಾರ ಇದ್ದು ಪರಿಹಾರ ಹಣವನ್ನು ಭೂ ಮಾಲೀಕರಿಗೆ ಬಿಡುಗಡೆ ಮಾಡದೆ ತೊಂದರೆ ಕೊಡುತ್ತಿದ್ದಾರೆ. ಹಾಗೆ ಕೆಲ ರೈತರು ಪರಿಹಾರ ಬರದೇ ಇದ್ದ ಕಾರಣ ಆತ್ಮಹತ್ಯೆ ಮಾಡಿಕೊಂಡಿರ್ತಾರೆ. ಹಾಗೆ ದಿನನಿತ್ಯ ಉಪಜೀವನಕ್ಕಾಗಿ ತೊಂದರೆ ಪಡುತ್ತಿದ್ದಾರೆ. ಆದ ಕಾರಣ ನಾವು ರೈತರು ನಮ್ಮ ಜಮೀನಿನಲ್ಲಿ ಕಳೆದುಕೊಂಡ ಬಹಳ ನಿರಾಶ್ರಿತರಾಗಿರ್ತೇವೆ ಮತ್ತು ನಮ್ಮ ಕುಟುಂಬಗಳು ಬಹಳ ಸಮಸ್ಯೆ ಇದ್ದು, ಉದಾಹರಣೆಗಾಗಿ ಆಸ್ಪತ್ರೆ ಖರ್ಚು, ಮಕ್ಕಳ ಶಾಲೆ ಖರ್ಚು, ಮದುವೆ ಖರ್ಚು ಮತ್ತು ಇತರ ಖರ್ಚು ಇರುತ್ತದೆ. ಅದಕ್ಕೆ ಮಾನ್ಯ ನೀರಾವರಿ ಸಚಿವರು ಮತ್ತು ಕ್ಷೇತ್ರ ಶಾಸಕರು ಕೂಡಲೇ ಪರಿಹಾರ ಹಣ ಬಿಡುಗಡೆ ಮಾಡಲು ಮುತುವರ್ಜಿ ವಹಿಸಬೇಕು. ಇಲ್ಲದಿದ್ದರೆ ನಮ್ಮ ಜಮೀನುಗಳು ನಮಗೆ ಬಿಟ್ಟುಕೊಡಿ ಮತ್ತು ನಿಮ್ಮ ಪರಿಹಾರ ಹಣವನ್ನು ನಿಮಗೆ ಮರಳಿ ಕೊಡುತ್ತೇವೆ. ಮತ್ತು ಮುಂದೆ ಬರ್ತಕ್ಕಂಥ ಚಿಕ್ಕ ಕಾವಲೆ ಕೂಡ ಹಾಗೂ ನಮ್ಮ ಜಮೀನಿನಲ್ಲಿ ಕೆಲಸ ನಡೆದಿದ್ದು, ನೀವು ಪರಿಹಾರ ಹಣವನ್ನು ಬಿಡುಗಡೆ ಮಾಡದಿದ್ದರೆ ಅದನ್ನು ಸಂಪೂರ್ಣ ಬಂದ್ ಮಾಡುತ್ತೇವೆ. ಹಾಗೂ ಬರುವಂಥ ದಿನಗಳಲ್ಲಿ ನಾವು ಎಲ್ಲ ರೈತರು ಕೂಡಿ ಉಗ್ರ ಹೋರಾಟ ಕೈಗೊಳ್ಳುತ್ತೇವೆ ಅಂತ ಬರ್ಕೊಂಡ ಮನವಿ.
ರೈತರ ಹೋರಾಟಕ್ಕೆ, ರೈತ ವಿರೋಧಿ ಸರ್ಕಾರಕ್ಕೆ, ರೈತರ ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ರೈತ ವಿರೋಧಿ ಸರ್ಕಾರಕ್ಕೆ, ರೈತ ವಿರೋಧಿ ಸರ್ಕಾರಕ್ಕೆ, ಭೂಮಿ ಕಳೆದುಕೊಂಡ ರೈತರ ಹೋರಾಟಕ್ಕೆ, ಭೂಮಿ ಕಳೆದುಕೊಂಡ ರೈತರ ಹೋರಾಟಕ್ಕೆ, ಭೂಮಿ ಕಳೆದುಕೊಂಡ ರೈತರ ಹೋರಾಟಕ್ಕೆ.
ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ?
ರೈತ ವಿರೋಧಿ ಸರ್ಕಾರಕ್ಕೆ, ರೈತ ವಿರೋಧಿ ಸರ್ಕಾರಕ್ಕೆ, ಭೂಮಿ ಕಳೆದುಕೊಂಡ ರೈತರ ಹೋರಾಟಕ್ಕೆ, ಭೂಮಿ ಕಳೆದುಕೊಂಡ ರೈತರ ಹೋರಾಟಕ್ಕೆ, ರೈತ ವಿರೋಧಿ ಸರ್ಕಾರಕ್ಕೆ, ರೈತ ವಿರೋಧಿ ಸರ್ಕಾರಕ್ಕೆ, ಭೂಮಿ ಕಳೆದುಕೊಂಡ ರೈತರ ಹೋರಾಟಕ್ಕೆ, ಭೂಮಿ ಕಳೆದುಕೊಂಡ ರೈತರ ಹೋರಾಟಕ್ಕೆ.
ರೈಟ್ ರೆಡಿ. ಈ ಕೊಪ್ಪದವ್ರಿಗೆ ಕೊಡ್ತಾ ಇದೀವಿ, ಆಗಿ ನಾವು ಮಾತಾಡ್ತೀವಿ. ಇವರು ನಮ್ಮ ಅನಿಲ್ ಗೌಡ್ರು ಲೀಡ್ರ್, ಇವರು ಗುರುಗೌಡ್ರು ಗೊತ್ತೇ ಅದ. ಆಮೇಲೆ ನಮ್ಮ ಸಂಗನಗೌಡ್ರು ವಕೀಲರು, ನಮ್ಮ ರೈತರು. ನಮ್ಮ ರೈತರಂದ್ರೆ ನಾನು ರೈತೆ, ಅವರು ಒಂದೇ, ನಾನು ಒಂದೇ.
ಸಾಹೇಬ್ರ ಸಾಹೇಬ್ರ ಹೌದು,
ಈಗ ಇದು ಏನಾಗಿದೆ ಅಂತಂದ್ರೆ ಭೂ ಸ್ವಾಧೀನ ಪರಿಹಾರ. ಭೂ ಸ್ವಾಧೀನ ಪರಿಹಾರದಲ್ಲಿ ನಮಗೆ ಪರಿಹಾರ ಸಿಗ್ತಾ ಇಲ್ಲ.
ನೀವು ಸಹಿ ಮಾಡ್ತಾರೆ.
ಗೌರ್ಮೆಂಟ್ನಿಂದ ಮಾನ್ಯ DK Shivakumar ಸಾಹೇಬರು ಇದರಲ್ಲಿ ಸ್ಟೇಟ್ಮೆಂಟ್ ಏನು ಬಂದಿದೆ ಅಂತಂದರೆ, ನಾವು ಇದನ್ನು ಕೋರ್ಟಿಗೆ ಹೋಗ್ಯಾರ ನಮ್ಮಲ್ಲಿ ಎಷ್ಟೋ ಜನ. ಕೋರ್ಟಿಗೆ ಹೋಗಿದ್ಕ ಪರಿಹಾರ ಜಾಸ್ತಿ ಆಗ್ಯದ. ನಾವೇನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ನ್ಯಾಯಾಧೀಶರು ಮಾಡ್ಯಾರ. ನ್ಯಾಯಾಧೀಶರು ನಮ್ಮ ರೈತರು ಪಾಟ್ ಪಾಟಾಗಿ 2-2 ಎಕರೆ ಬಂದವ ಎಲ್ಲರಿಗೆ. ಒಬ್ಬೊಬ್ಬಗ ರೈತಗ 2 ನನ್ನಂತೋಗೆ ಬಂದವ 2 ಎಕರೆ, 2 ಎಕರೆದಾಗ 2 ಎಕರೆ ಹೋಗ್ಯದ. ಅದಕ್ಕೆ ದಯವಿಟ್ಟು ಈ ಪರಿಹಾರಕ್ಕೆ ನೀವು ಅಡ್ಡಪಡಿಸ್ಬೇಡ್ರಿ. ನೀವು ಇದನ್ನ ನಮಗೆ ಪರಿಹಾರ ಬಿಡುಗಡೆ ಕೋರ್ಟ್ಲಿಂದ ಒಂದಿಷ್ಟು ಆದೇಶ ಆಗ್ಯಾವ, ಒಂದಿಷ್ಟು ಆದೇಶ ಆಗಿಲ್ಲ, ಕೋರ್ಟ್ನಾಗ ನಡೆದ ಅದಕ್ಕೂ ಅಡ್ಡಿಪಡಿಸ್ಬೇಡ್ರಿ. ಆದೇಶ ಆಗಿದ್ದನ್ನ ರೊಕ್ಕ ಹಣ ಬಿಡುಗಡೆ ಮಾಡಬೇಕು.
ಆಯ್ತು ಸರ್.
ಆಯ್ತ್ರಿ? ಇದನ್ನ ನೀವು ದಯವಿಟ್ಟು ಸಚಿವರ ಗಮನಕ್ಕೆ ತರಬೇಕು.
ಇನ್ನೊಬ್ರು ಯಾರು ಹೇಳ್ತೀರಿ? ಹಾಂ,
ಮತ್ತೆ ಯಾರೇ ಮಾತಾಡೋದು ರೈತರು ಮಾತಾಡ್ಬೋದು. ಹಾಂ, ರೈಟ್.
ವಕೀಲರು ಇಲ್ಲ.